ರಾಜ್ಯ ಸರ್ಕಾರ ಸತ್ತ ಪ್ರಾಣಿಯಂತಾಗಿದೆ. ಅದನ್ನು ಹರಿದು ತಿನ್ನಲು ರಣಹದ್ದುಗಳು ಕಚ್ಚಾಡುವ ರೀತಿಯಲ್ಲಿ ಸಚಿವರು, ಶಾಸಕರು ಕಿತ್ತಾಡುತ್ತಿದ್ದಾರೆ ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ. ಸಿಎಂ ಕುರ್ಚಿಗಾಗಿ ಕಿತ್ತಾಟ ಶುರುವಾಗಿದೆ. ಸರ್ಕಾರದಲ್ಲಿ ಮೂರು ಗುಂಪುಗಳಾಗಿವೆ. ಸಿದ್ದರಾಮಯ್ಯದ ಗುಂಪು, ದಲಿತ ಸಮುದಾಯಗಳ ಒಂದು ಗುಂಪು, ಹಾಗೆಯೇ ವೀರಶೈವ ಲಿಂಗಾಯತರ ಒಂದು ಗುಂಪಾಗಿದೆ. ಆಡಳಿತ ಕುಸಿದು ಹೋಗಿದೆ. ಆರ್ಥಿಕವಾಗಿ ಸರ್ಕಾರ ದಿವಾಳಿಯಾಗಿದೆ. ಆಡಳಿತ ಪಕ್ಷದ ಶಾಸಕರೇ ಬೋರ್ಡ್ ಚೇರ್ಮನ್ಶಿಪ್ ಅನ್ನು ಬಿಟ್ಟಿದ್ದಾರೆ. ಮಂತ್ರಿಗಳು ಕೆಲಸವನ್ನು ಕೊಡುತ್ತಿಲ್ಲ. ಕಚೇರಿಗೆ ಕಡತಗಳೇ ಬರುವುದಿಲ್ಲ ಎಂದು ಹೇಳಿ ದೆಹಲಿಯವರೆಗೆ ದೂರು ನೀಡಿದ್ದಾರೆ. ಒಟ್ಟಾರೆ ಸರ್ಕಾರ ಸತ್ತ ಪ್ರಾಣಿಯಂತೆ, ಅದನ್ನು ಹರಿದು ತಿನ್ನಲು ರಣಹದ್ದುಗಳು ಕಚ್ಚಾಡುವಂತೆ ಸಚಿವರು, ಶಾಸಕರು ಕಚ್ಚಾಡುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಸ್ಥಿತಿ ಹೇಗಾಗಿದೆ ಅಂದ್ರೆ, ಸರ್ಕಾರ ಒಂದು ಸತ್ತ ಪ್ರಾಣಿಯಾಗಿದೆ. ಅದನ್ನು ಹರ್ಕೊಂಡು ತಿನ್ನಲಿಕ್ಕೆ ರಣಹದ್ದುಗಳು ಯಾವ ರೀತಿ ಕಚ್ಚಾಡ್ತಾ ಇದ್ದಾರೆ, ಆ ರೀತಿ ಇವತ್ತು ಶಾಸಕರು, ಮಂತ್ರಿಗಳು ಕಚ್ಚಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಈಗಲಾದರೂ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡು ಜನಪರವಾದಂಥ ಆಡಳಿತ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು. ಕೇವಲ ಗಿಮಿಕ್ ಮಾಡಿ ಆಡಳಿತ ನಡೆಸೋದಲ್ಲ.